ಡೆಲಿವರಿ ಬಾಯ್ ಆಗಿ ಕಷ್ಟಪಡ್ತಿದ್ದವನು ಒಂಟಿ ಕೈಯಿಂದ ಇಡೀ ಜಗತ್ತನ್ನೇ ಆಳುವ ಲೆವೆಲ್ಗೆ ಹೇಗೆ ಬೆಳೆದ? ಒಂದು ಮಾಮೂಲಿ ಉಂಗ್ರ ಆ ಹುಡುಗನನ್ನ ಮಾಫಿಯಾ ಡಾನ್ ಆಗಿ ಹೇಗ್ ಮಾಡ್ತು? ಪ್ರೀತಿಸಿದ ಹುಡುಗಿ ದುಡ್ಡುಗೋಸ್ಕರ ಬಿಟ್ಟು ಹೋದ್ರೆ ಅದೇ ಹುಡುಗ ಇವತ್ತು ಕೋಟಿಗಳಲ್ಲಿ ಡೀಲ್ ಮಾಡೋ ಮಟ್ಟಕ್ಕೆ ಹೇಗ್ ಬೆಳ್ದ? ಈ ಎಲ್ಲ ಪ್ರಶ್ನೆಗಳಿಗೆ ಉತ್ತರ ತಿಳಿಯೋಕೆ ಸಾವಿರಾರು ಜನ ಕಾಯ್ತಿದ್ದಾರೆ. ಆದ್ರೆ ನೀವು ಮಾತ್ರ ಈಗ್ಲೇ ಇದನ್ನ ಫ್ರೀ ಆಗಿ ತಿಳ್ಕೋಬಹುದು.
ನಿನ್ ಮುಖ ಯಾವತ್ತಾದ್ರೂ ಕನ್ನಡಿಯಲ್ಲಿ ನೋಡ್ಕೊಂಡಿದ್ಯಾ? ಇದು ವಿ ಐ ಪಿ ಪಾರ್ಟಿ. ನಡಿ ನಡಿ ಇಲ್ಲಿಂದ.
ಬೆಂಗಳೂರಿನಲ್ಲೇ ಅತ್ಯಂತ ಶ್ರೀಮಂತರಾಗಿದ್ದ ಅಕ್ರಮ್ ಮನೆಯಲ್ಲಿ ಭರ್ಜರಿಯಾಗಿ ಪಾರ್ಟಿ ನಡೀತಿತ್ತು. ಸಿಟಿಯ ದೊಡ್ಡ ದೊಡ್ಡ ಬಿಸ್ನೆಸ್ ಮ್ಯಾನ್ಗಳು, ರಾಜಕಾರಣಿಗಳು, ಸೆಲೆಬ್ರಿಟಿಗಳು ಅಲ್ಲಿ ಜಮಾಯಿಸಿದ್ರು. ಲಕ್ಷಗಟ್ಟಲೆ ಬೆಲೆ ಬಾಳು ಸೂಟ್ಗಳು, ವಜ್ರದ ಒಡವೆಗಳು, ಎಲ್ಲಾ ಕಡೆ ಅದ್ಭುತ ವೈಭೋಗವೇ ಇತ್ತು. ಪ್ರತಿ ಗೆಸ್ಟ್ ನು ಸರಿಯಾಗಿ ಚೆಕ್ ಮಾಡಿ ಒಳಗೆ ಬಿಡ್ತಾ ಇದ್ರು. ಆದ್ರೆ ಅಂತಹ ರೋಡ್ಗೆ ಒಂದು ಆಟೋ ಬಂದು ನಿಂತ್ಕೊಳ್ತು. ಅದರಿಂದ ಇಳಿದ ಸಾನ್ಯಾ ಸಿಕ್ಕಾಪಟ್ಟೆ ಕೋಪದಲ್ಲಿದ್ಲು. ಅವಳು ನೋಡೋಕೆ ಸಿನಿಮಾ ಹೀರೋಯಿನ್ ತರನೇ ಇದ್ಲು. ಅವಳ ಹಿಂದೆಯೇ ಮಾಸಿದ ಬಟ್ಟೆ ಹಾಕೊಂಡು ಸಾಮ್ರಾಟ್ ಬಂದ. ಅವನನ್ನ ಅಲ್ಲಿ ನೋಡಿದ ಎಲ್ಲರೂ ಶಾಕ್ ಆಗೋದ್ರು. ಎದುರಿಗಿದ್ದ ಸೆಕ್ಯೂರಿಟಿ ಗಾರ್ಡ್ ಸಾಮ್ರಾಟ್ನನ್ನ ತಡೆದು,
ಏಯ್ ಸ್ಟಾಪ್, ಯಾರು ನೀನು? ಎಲ್ಲಿಗೆ ಹೊರಟಿದ್ಯಾ? ಒಳಗ್ ಹೋಗ್ತಿದ್ದೀನಿ. ಏನು ಕಾಮಿಡಿ ಮಾಡ್ತಿದ್ಯಾ? ನಿನ್ ಅವತಾರನ ಕನ್ನಡಿಯಲ್ಲಿ ಸರಿಯಾಗಿ ನೋಡ್ಕೋ. ನಡಿ ನಡಿ.
ಸೆಕ್ಯೂರಿಟಿಯ ಮಾತು ಕೇಳಿ ಸಾನ್ಯಾಗೆ ತುಂಬಾ ಅವಮಾನ ಆಯ್ತು.
ನಿನ್ನಿಂದಾನೆ ಹೀಗೆಲ್ಲ ಅವಮಾನ ಆಗ್ತಾ ಇರೋದು. ನಿನ್ ಜೊತೆ ಬರಲ್ಲ ಅಂತ ನಾನು ಎಷ್ಟೇ ಹೇಳಿದ್ರೂ ನಮ್ ತಾತ ಕೇಳಲೇ ಇಲ್ಲ.
ಸಾಮ್ರಾಟ್ಗೆ ಬೈದ ಸಾನ್ಯಾ ಕೋಪದಿಂದ ಸೆಕ್ಯೂರಿಟಿ ಕಡೆ ತಿರುಗಿದ್ಲು.
ನೋಡಿ, ನಾನು ದೊಡ್ಡ ಶ್ರೀಮಂತ ಶ್ರೀಕಂಠ ದತ್ತ ಅವರ ಮೊಮ್ಮಗಳು. ಇವನು ನನ್ನ ಹಸ್ಬೆಂಡ್. ನಮ್ಗೆ ಅಕ್ರಮ್ ಅವರ ಪಾರ್ಟಿಗೆ ಇನ್ವಿಟೇಷನ್ ಬಂದಿದೆ
ಅಂತ ಹೇಳ್ತಾ ತನ್ನ ಕೈಲಿದ್ದ ಇನ್ವಿಟೇಷನ್ ಕಾರ್ಡ್ ಅನ್ನ ಆ ಸೆಕ್ಯೂರಿಟಿಗೆ ಕೊಡ್ತಾಳೆ. ಇದನ್ನ ನೋಡಿದ ಆ ಸೆಕ್ಯೂರಿಟಿ ಶಾಕ್ ಆಗಿ ಇಬ್ಬರನ್ನು ಒಳಕಳಿಸ್ತಾನೆ. ಹದಿನೆಂಟು ವರ್ಷಗಳ ಹಿಂದೆ ತನ್ನ ತಂದೆಯನ್ನು ಕಳ್ಕೊಂಡ ಸಾಮ್ರಾಟ್ ಅನಾಥಾಶ್ರಮದಲ್ಲಿ ಬೆಳೆದು ಡೆಲಿವರಿ ಬಾಯ್ ಆಗಿ ಕೆಲಸ ಮಾಡ್ತಿದ್ದಾನೆ. ಒಂದು ರಾತ್ರಿ ಕುಡಿದು ಮತ್ತಿನಲ್ಲಿದ್ದಾಗ ಸಾನ್ಯಾಳ ಅಣ್ಣ ಸೂರಜ್ ಪ್ಲಾನ್ ಪ್ರಕಾರ ಸಾನ್ಯಾಳ ಕೋಣೆಯಲ್ಲಿ ಸಾಮ್ರಾಟ್ನನ್ನ ಬಟ್ಟೆ ಇಲ್ಲದೆ ಮಲಗಿಸ್ತಾನೆ. ಇದ್ಯಾವ ವಿಷಯ ತಿಳಿಯದ ಸಾನ್ಯಾ ತನ್ನ ಅಣ್ಣ ಸೂರಜ್ನ ಟ್ರ್ಯಾಪ್ಗೆ ಬಿದ್ದಳು. ಮರುದಿನ ರೆಡ್ ಹ್ಯಾಂಡ್ ಆಗಿ ಸಿಕ್ಕಿ ಬಿದ್ದದನ್ನ ನೋಡಿದ ಸಾನ್ಯಾಳ ತಾತ ಶ್ರೀಕಂಠದತ್ತ ತಪ್ಪಾಗಿ ತಿಳ್ಕೊಳ್ತಾರೆ.
ನೀನ್ ಇಂಥ ಕೆಲಸ ಮಾಡ್ತೀಯ ಅಂತ ಅಂದ್ಕೊಂಡಿರ್ಲಿಲ್ಲ ಸಾನ್ಯಾ. ಈಗ ಇದು ನನ್ನ ಮರ್ಯಾದೆ ಪ್ರಶ್ನೆ. ನನ್ನ ಮೊಮ್ಮಗಳ ಜೊತೆ ಒಂದು ರಾತ್ರಿ ಕಳೆದಿದ್ದಕ್ಕಾಗಿ ಇವತ್ತಿನಿಂದ ನೀನೇ ಅವಳ ಗಂಡ.
ಹೀಗೆ ಬಲವಂತವಾಗಿ ಸಾಮ್ರಾಟ್ ಜೊತೆ ಸಾನ್ಯಾಳ ಮದುವೆ ನಡೀತು. ತಾತ ಈ ಹೊಸ ಜೋಡಿಯನ್ನ ಅಕ್ರಮ್ ಪಾರ್ಟಿಗೆ ಕಳಿಸಿರ್ತಾರೆ. ಅಷ್ಟರಲ್ಲಿ ಸಾಮ್ರಾಟ್ಗೆ ಆ ಪಾರ್ಟಿಯಲ್ಲಿ ತನ್ನ ಎಕ್ಸ್ ಲವರ್ ವೈಭವಿ ಕಾಣಿಸ್ತಾಳೆ.
<laughs> ಏನು ಡೆಲಿವರಿ ಮಾಡೋದನ್ ಬಿಟ್ಟು ಕೇಟ್ರಿಂಗ್ ಜಾಯ್ನ್ ಆಗಿದ್ಯಾ? <laughs> ಹ್ಮ್.
ಇಲ್ಲ, ನನ್ನ ಹೆಂಡತಿ ಜೊತೆ ಬಂದಿದ್ದೀನಿ.
ಆ ಮಾತು ಕೇಳಿ ಅವಳು ಜೋರಾಗಿ ನಗ್ತಾಳೆ. ಅಷ್ಟರಲ್ಲಿ ಪಾರ್ಟಿ ಹೋಸ್ಟ್ ಅಕ್ರಮ್ ಬರ್ತಾನೆ.
ಏನ್ ನಡೀತಿದೆ ಇಲ್ಲಿ?
ಈ ಕೆಲ್ಸಕ್ ಬಾರ್ದವನು ಪಾರ್ಟಿ ಒಳಗೆ ಹೇಗೋ ಎಂಟರ್ ಆಗಿದ್ದಾನೆ ಅಕ್ರಮ್ ಸರ್. ಕೇಳಿದ್ರೆ ಸಾನ್ಯಾಳ ಹಸ್ಬೆಂಡ್ ಅಂತ ಹೇಳ್ತಿದ್ದಾನೆ.
ಲೇ, ಯಾರೋ ನೀನು?
ಅಷ್ಟರಲ್ಲಿ ಸಾನ್ಯಾ ಅಲ್ಲಿಗೆ ಬಂದು ಆ ಮಾತು ಕೇಳಿ ಪಾರ್ಟಿಗೆ ಬಂದವರೆಲ್ಲ ಶಾಕ್ ಆಗ್ತಾರೆ.
ಇವನು ನನ್ನ ಹಸ್ಬೆಂಡ್.
ಇಂಥ ವ್ಯಕ್ತಿಯನ್ನ ಅಷ್ಟು ಸುಂದರವಾದ ಹುಡುಗಿ ಯಾಕೆ ಮದುವೆ ಆದ್ಲು ಅಂತ ಯಾರಿಗೂ ಅರ್ಥವಾಗೋದಿಲ್ಲ. ಕೆಲವರು ಅಸಹ್ಯವಾಗಿ ನಗ್ತಾರೆ.
ನಿನ್ನ ಪಾರ್ಟಿಗೆ ಇನ್ವೈಟ್ ಮಾಡಿಲ್ಲ, ಮರ್ಯಾದೆಯಿಂದ ಹೋಗ್ತಾ ಇರೋ.
ಎಲ್ಲರೂ ಸೇರಿ ಸಾಮ್ರಾಟ್ನನ್ನ ಅವಮಾನಿಸಿದ್ರು. ಅವಮಾನದಿಂದ ತಲೆ ತಗ್ಗಿಸಿದ ಸಾಮ್ರಾಟ್ ಹೊರಗ್ ನಡೆಯೋಕೆ ಶುರು ಮಾಡ್ದ. ಹೋಗುತ್ತಿದ್ದ ಸಾಮ್ರಾಟ್ನ ಕೈ ಕಡೆ ನೋಡಿದ ಅಕ್ರಮ್ಗೆ ಒಮ್ಮೆಲೆ ತನ್ನ ಕಾಲ ಕೆಳಗಿನ ನೆಲಾನೆ ಕುಸಿದು ಹೋದಾಗಾಯ್ತು.
ಏಯ್, ಅಲ್ಲ ನಿಲ್ಲು.
ಸಾಮ್ರಾಟ್ನ ಕೈಯಲ್ಲಿದ್ದ ಉಂಗುರವನ್ನ ಹತ್ತಿರದಿಂದ ನೋಡಿದ ಅಕ್ರಮ್ಗೆ ಹೃದಯವೇ ನಿಂತು ಹೋದಂತಾಯ್ತು.
ನಿನ್ನ ಉಂಗ್ರನ ಒಂದ್ಸರಿ ತೋರ್ಸು.
ಉಂಗುರವನ್ನ ಟೆಸ್ಟ್ ಮಾಡಿದ ಅಕ್ರಮ್ಗೆ ಒಳಗಡೆ ಟಿ ಎಂಬ ಅಕ್ಷರ ಕಾಣಿಸ್ತು.
ಟೈಗರ್!
ಎಮೋಷನಲ್ ಆಗಿ ಅಕ್ರಮ್ ಸಾಮ್ರಾಟ್ನ ಕಾಲುಗಳಿಗೆ ಬಿದ್ದ್ಬಿಡ್ತಾನೆ.
ನೀವೇ ನಮ್ ಟೈಗರ್ ಅಂತ ಕನ್ಸಲ್ಲೂ ಊಹಿಸಿರ್ಲಿಲ್ಲ.
ಟೈಗರ? ನಾನಾ?
ಎಸ್, ಕಳೆದ ಹದಿನೆಂಟು ವರ್ಷಗಳಿಂದ ನಿನಗಾಗಿಯೇ ಹುಡುಕ್ತಿದ್ದೀನಿ. ನಿಮ್ಮ ತಂದೆ ಸಂಜಯ್ ಕಟ್ಟಿರೋ ಸಾವಿರಾರು ಕೋಟಿ ಬೆಲೆ ಬಾಳೋ ಮಾಫಿಯಾ ಸಾಮ್ರಾಜ್ಯಕ್ಕೆ ಏಕೈಕ ವಾರಸುದಾರ ನೀನೇ.
ಅಕ್ರಮ್ನ ಬಿಹೇವಿಯರ್ ನೋಡಿ ಅಲ್ಲಿದ್ದವ್ರಿಗೆಲ್ಲ ಶಾಕ್ ಆಗುತ್ತೆ.
ಇಂಪಾಸಿಬಲ್! ಏನ್ ನಡೀತಿದೆ ಇಲ್ಲಿ?
ಅಕ್ರಮ್ ಸರ್ನ ಹೀಗೆ ನಾನು ಯಾವತ್ತೂ ನೋಡಿಲ್ಲ.
ಇವನ್ ಯಾರೋ ಸಾಮಾನ್ಯದವನ್ ತರ ಕಾಣ್ತಿಲ್ಲ.
ಭಿಕ್ಷುಕ ಅಂತ ಬಯಸ್ಕೊಳ್ತಿದ್ದವನೇ ಸಾವಿರಾರು ಕೋಟಿ ಮಾಫಿಯಾ ಸಾಮ್ರಾಜ್ಯದ ವಾರಸುದಾರ ಅಂತ ತಿಳಿದು ಒಮ್ಮೆಲೆ ಎಲ್ರು ಶಾಕ್ ಆಗ್ತಾರೆ. ಸಾನ್ಯಾಗೆ ಈಗ ಏನ್ ಮಾಡ್ಬೇಕಂತಾನೆ ಗೊತ್ತಾಗಲ್ಲ. ಹಾಗಾದ್ರೆ ಟೈಗರ್ ಎಂಬ ಹೆಸರಿಗೂ ಸಾಮ್ರಾಟ್ನ ತಂದೆ ಸಂಜಯ್ಗೂ ಇರೋ ಸಂಬಂಧವಾದ್ರೂ ಏನು? ಅಷ್ಟಕ್ಕೂ ಆ ಉಂಗುರದಲ್ಲಿ ಅಂತಹ ಶಕ್ತಿ ಏನಿತ್ತು? ಸಾಮ್ರಾಟ್ ಮಾಫಿಯಾ ಸಾಮ್ರಾಜ್ಯದಲ್ಲಿ ಏಕೈಕ ವಾರಸುದಾರ ಎಂದು ತಿಳಿದ ನಂತರ ವೈಭವಿ, ಸಾನ್ಯಾ, ಅಕ್ರಮ್ ಲೈಫ್ ಯಾವ ರೀತಿ ಟರ್ನ್ ಪಡ್ಕೊಳ್ಳುತ್ತೆ? ಒಬ್ಬ ಸಾಮಾನ್ಯ ಡೆಲಿವರಿ ಬಾಯ್ ಕೋಟಿಗಟ್ಟಲೆ ಸಂಪಾದಿಸುವ ಮಟ್ಟಕ್ಕೆ ಬೆಳೆದ ಅಸಲಿ ಕಥೆಯೇನು? ಈಗ ನೀವು ಪಾಕೆಟ್ ಎಫ್ ಎಂ ನಲ್ಲಿರೋ ಎಲ್ಲಾ ಶೋಗಳನ್ನ ಈಸಿಯಾಗಿ ಕೇಳಬಹುದು. ಈಗಲೇ ಡೌನ್ಲೋಡ್ ಮಾಡಿ pocket FM ಮತ್ತು ಕೇಳಿ ದೇಶ ವಿದೇಶದಲ್ಲಿ ಫೇಮಸ್ ಆಗಿರೋ tiger returns ಅನ್ನೋ ಮೈ ನವಿರೇಳಿಸೋ ಕಥೆಯನ್ನ.